ತಮ್ಮೆಲ್ಲ ಇನ್ಫಾರ್ಮೇಶನ್ಗೆ. ಇನ್ನು ಈಗ ನಡೀತಾ ಇರುವಂತಹ ಬೆಳವಣಿಗೆಗಳು ಸ್ಯಾಂಡಲ್ವುಡ್ನಲ್ಲಿ ಡ್ರಗ್ಸ್ ಮಾಫಿಯಾ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಇದೆಲ್ಲದ್ರ ಬಗ್ಗೆ ಮಾತನಾಡೋದಕ್ಕೆ ನಟಿ Rachana ಅವರು ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. Rachana ಅವರೇ ನಮಸ್ತೆ.
ನಮಸ್ತೆ.
ಸೊ ನೋಡ್ತಾ ಇದ್ದೀರಾ ಏನೇನ್ ಡೆವಲಪ್ಮೆಂಟ್ ಆಗ್ತಾ ಇದೆ ಅಂತ. ಸೊ ಈ ಎಲ್ಲಾ ಬೆಳವಣಿಗೆಗಳ ಬಗ್ಗೆ ನಿಮ್ಮ ಫಸ್ಟ್ ರಿಯಾಕ್ಷನ್ ಏನು?
ಫಸ್ಟ್ ರಿಯಾಕ್ಷನ್ ಶಾಕ್ ಆಗಿದ್ದೀನಿ. ಆ್ಯಂಡ್ ಸೆಕೆಂಡ್ ರಿಯಾಕ್ಷನ್ ಅಂತ ಹೇಳೋದಕ್ಕಿಂತ ಜಾಸ್ತಿ ಒಂಥರ ಭಯ ಆಗೋಗ್ಬಿಟ್ಟಿದೆ. ಯುನೋ, ಆ ಇಂಡಸ್ಟ್ರಿಯಲ್ಲಿ ಇರೋರು ಎಲ್ಲ ಆರ್ಟಿಸ್ಟ್ಗಳು ಅಥವಾ ಎಲ್ಲ ಆ್ಯಕ್ಟರ್ಸ್, ಆರ್ಟಿಸ್ಟ್ಸ್, ಟೆಕ್ನಿಷಿಯನ್ಸ್ ಯಾರ್ಯಾರು ಇದ್ದಾರೋ, ಈ ಮ್ಯೂಸಿಷಿಯನ್ಸ್ ಎಲ್ಲರೂ ಹೆಸರು ಹೇಳಿದ್ದಾರೆ ಅಂತ ಹೇಳ್ತಿದ್ರು. ಸೊ ಕನ್ನಡ ಚಿತ್ರರಂಗದಲ್ಲಿ ಎಲ್ಲರೂ ಹೀಗೇನಾ, ಎಲ್ಲ ಹೊಸ ಆಕ್ಟರ್ಸು, ಯುವ ನಟ ನಟಿಯರು ಅಂತ ಹೇಳ್ತಿದ್ದಾರೆ.
ನಿಜ.
ಸೊ ಎಲ್ಲರೂ ಹೀಗೇನಾ ಅಂತ ಹೇಳಿದಾಗ ನಮಗೂ ಒಂಚೂರು ಬೇಜಾರಾಗುತ್ತೆ.
ಹ್ಮ್
ಯಾಕಂದ್ರೆ ಟೀನೇಜರ್ಸ್ ಆಗಿರೋರು ನಾವು ಆರ್ಟಿಸ್ಟ್ಗಳು, and as a citizen, see, consumption, drug consumption ಅವ್ರು ಮಾಡ್ತಾರೋ ಮಾಡಲ್ವೋ, ಮಾಡಬೇಕು ಮಾಡಬಾರ್ದು ಅಂತ ಹೇಳೋದಕ್ಕೆ I don't have any rights.
Hmm
But ಒಂದು ಲಾನ ನಾವು ಬ್ರೇಕ್ ಮಾಡೋಕ್ಕಾಗಲ್ಲ ಆಸ್ ಅ ಸಿಟಿಸನ್ಶಿಪ್, ಏನೋ ಇಂಡಿಯನ್ ಸಿಟಿಸನ್ ಆಗಿರೋದ್ರಿಂದ ನಾವು ಅದನ್ನ we can't, ಅದನ್ನ ಬ್ರೇಕ್ ಮಾಡೋ ಹಕ್ಕು ನಮಗಿಲ್ಲ.
ಹ್ಮ್
So when it is crossed law, so public police ಅವರು ಮತ್ತು CCB ಅವರು ಆ್ಯಕ್ಷನ್ ತಗೋತಿದ್ದಾರೆ. ಆ್ಯಂಡ್ ಅದಕ್ಕೆ ನಾನು ಬಹಳ ಖುಷಿ ಇದ್ದೀನಿ. ಯಾಕಂದರೆ ಇದೆಲ್ಲ ಒಂಚೂರು ಕ್ಲೀನ್ ಆಗಬೇಕು. ನೋ drugs, ನಮ್ಮ ಶಿವಣ್ಣ ಅವ್ರು ಹೇಳ್ದಾಗೆ no drugs and clean city.
ನಿಜ ನಿಜ.
ಏನಾಗಿದೆ ಅಂದರೆ ಇವಾಗ ಬಾಲಿವುಡ್ ಟು ಸ್ಯಾಂಡಲ್ವುಡ್ ಅಂತ ಬಂದ್ಬಿಟ್ಟಿದೆ. Because ಅದು ಇಡೀ ನಮ್ಮ ಕನ್ನಡ ಚಿತ್ರರಂಗನ ರೆಪ್ರೆಸೆಂಟ್ ಮಾಡುತ್ತೆ ಸ್ಯಾಂಡಲ್ವುಡ್ ಅಂತ ಬಂದರೆ. ಸೊ ಇದೊಂಚೂರು ರಿಫೈನ್ ಆಗಬೇಕು. ಯಾಕಂದರೆ ಈಗ ಬರ್ತಿರೋ ಯಂಗ್ ಜನರೇಷನ್, ಈ ಸ್ಟೂಡೆಂಟ್ಸ್ ಆಗಿರ್ಬೋದು, ಕಾಲೇಜ್ ಸ್ಟೂಡೆಂಟ್ಸು ಮತ್ತು ಯಂಗೆಸ್ಟ್ ಜನರೇಷನ್, ಅವ್ರು ತುಂಬ ಅಟ್ರಾಕ್ಟ್ ಆಗ್ತಾರೆ ಈ ರೀತಿ ಪಾರ್ಟೀಸ್ಗಳಿಗೆ, ಇವೆಂಟ್ಸ್ಗಳಿಗೆ, ಹೊಸದನ್ನ ಎಕ್ಸ್ಪೆರಿಮೆಂಟ್ ಮಾಡಬೇಕು ಅಂತ ಅನ್ಕೋತಾರೆ.
ಹ್ಮ್
ಸೊ ಇದನ್ನ ನಾವು ಒಂದು ಫುಲ್ ಸ್ಟಾಪ್ ತಂದರೆ ನಮ್ಮ ಯಂಗರ್ ಜನರೇಷನ್ ಒಳ್ಳೆ ಪಾತಲ್ಲಿ, ಒಳ್ಳೆ ನಿಟ್ಟಲ್ಲಿ ಹೋಗ್ಬೋದು ಅಂತ ನನ್ನ ಅನಿಸಿಕೆ ಅಷ್ಟೇ.
Rachana ಅವರೇ, ನೀವು ಕೂಡ ಸುಮಾರು ವರ್ಷಗಳಿಂದ ಇಂಡಸ್ಟ್ರಿಯಲ್ಲೇ ಇದ್ದೀರಾ. ನಿಮ್ಮ ಗಮನಕ್ಕೆ ಬಂದ ಹಾಗೆ, ನೀವು ನೋಡಿದ ಹಾಗೆ ಈ ರೀತಿಯಾದಂತಹ ಚಟುವಟಿಕೆಗಳು ಇತ್ತು ಅಥವಾ ಇಲ್ಲ, ಇದ್ರ ಬಗ್ಗೆ ಏನ್ ರಿಯಾಕ್ಷನ್ ಕೊಡಕ್ ಇಷ್ಟಪಡ್ತೀರಿ?
Fairly and frankly talking to you, ನನಗೆ ಈ ರೀತಿ ಅಂದರೆ ಇಷ್ಟು ಡೀಪ್ ಆಗಿ drugs ಇದು ಅದು ಅಂತ ನನಗೆ ಸ್ಯಾಂಡಲ್ವುಡಲ್ಲಿ ಇದೆ ಅಂದರೆ ನನಗೆ ಇನ್ನೂ ಶಾಕ್ ಆಗ್ತಿದೆ, ನನಗೆ ನಂಬಕ್ಕೆ ಆಗ್ತಿಲ್ಲ.
ಓಕೆ. ಹ್ಮ್ ಹ್ಮ್
ಬಟ್ ನಾನು ಒಂದು ನಟಿಯಾಗಿ ನನಗೆ ಪಾರ್ಟೀಸಿಗೆ ಬನ್ನಿ, ನಿಮ್ಮ ನೆಟ್ವರ್ಕ್ನ ಬೆಳೆಸಿ, ಅಲ್ಲಿ ತುಂಬಾ ಜನ ಪರಿಚಯ ಆಗ್ತಾರೆ, ಗುಡ್ ಗುಡ್ ಪ್ರೊಡ್ಯೂಸರ್ಸ್, ಒಳ್ಳೊಳ್ಳೆ ಬ್ಯಾನರ್ ಆಕ್ಟರ್ಸ್, ಪ್ರೊಡ್ಯೂಸರ್ಸ್ ಎಲ್ಲರೂ ಮೀಟ್ ಸಿಗ್ತಾರೆ, ಬನ್ನಿ ಅಂತ ನನಗೆ ಹೇಳಿದ್ರು ಸಾಕಷ್ಟು ಜನ.
ಹ್ಮ್ ಹ್ಮ್ ಓಕೆ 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 ಓಕೆ.
ಬಟ್ ನಾನು ಅದನ್ನ ಇಲ್ಲ, I think
ಈಗ ನಿಮ್ಮ ಪ್ರಕಾರ ಇವಾಗ ನೀವು ಹೇಳಿದ್ರಿ ತುಂಬಾ ಜನ ಕರೀತಾ ಇದ್ರು ನನ್ನನ್ನು ಕೂಡ, ನಿಮ್ಮ ಒಂದು Contact ಅನ್ನ ಬಿಲ್ಡ್ ಮಾಡ್ಕೊಳ್ಳಿ, ಜನರನ್ನ ಪರಿಚಯ ಮಾಡ್ಕೊಳ್ಳಿ ಅಂತ.
not right for that. Hmm
ಒಬ್ಬ ನಟಿಯಾಗಿ ಇದು ಅನಿವಾರ್ಯ ಅಂತ ಅನ್ಸುತ್ತಾ ನಿಮಗೆ?
hmm hmm
ಯಾಕಂದ್ರೆ ಇವಾಗ ಓಕೆ ಪಾರ್ಟಿಗಳಿಗೆ ಹೋಗೋದು, ಅಲ್ಲಿ ಬೇರೆ ಬೇರೆ ಜನರನ್ನ ಮೀಟ್ ಮಾಡೋದು, ಅವರನ್ನ ಪರಿಚಯ ಮಾಡ್ಕೊಳ್ಳೋದು, ಕಾಂಟ್ಯಾಕ್ಟ್ ಬಿಲ್ಡ್ ಮಾಡ್ಕೊಳ್ಳೋದು, ಇದು ನಿಜಕ್ಕೂ ಅನಿವಾರ್ಯ ಅಂತ ಅನ್ಸುತ್ತಾ ನಿಮ್ಗೆ?
ಇದಕ್ಕೆ ಎರಡು ಇದೆ, ಅಡ್ವಾಂಟೇಜಸ್ ಇದೆ, ಡಿಸ್ಅಡ್ವಾಂಟೇಜಸ್ ಇದೆ. ಬಟ್ ನಾನು ಯಾವಾಗ್ಲೂ ಅಡ್ವಾಂಟೇಜಸ್ ನ ನೋಡ್ತೀನಿ.
ಓಕೆ.
So everything has a limit.
hmm hmm ಹ್ಮ್
ಏನಾಗುತ್ತೆ ಅಂದ್ರೆ, ನಾವು ವರ್ಕ್ ಶೂಟಿಂಗ್ ಅಂತ ಬಂದಾಗ ಕ್ಯಾಮ್ರಾ ಮುಂದೆ ನಮ್ಮ ಸ್ಕ್ರಿಪ್ಟ್ ಏನಿದೆಯೋ, ನಮ್ಮ ಪಾತ್ರ ಏನಿದೆಯೋ ಅಷ್ಟೇ ಮಾಡ್ತೀವಿ ಹೊರತು, ನಾವು ಒಂದ್ ಒಳ್ಳೆ ಸಿನಿಮಾ ಮಾಡಬೇಕು, ಒಂದ್ ಒಳ್ಳೆ ಟೀಮ್ ಜೊತೆ ಇರಬೇಕು ಅಂತ ಅಂದಾಗ ಅಲ್ಲಿ ಕೆಲವೊಂದ್ಸಲ ಏನಾಗುತ್ತೆ ಅಂದ್ರೆ ಇನ್ವಿಟೇಷನ್ ಬರುತ್ತೆ, ಬರ್ತ್ಡೇ ಪಾರ್ಟೀಸ್ಗಳಾಗ್ಲಿ ಅಥವಾ ಇನ್ನೇನೋ ಇವೆಂಟ್ ಆಗ್ಲಿ, ಇನ್ನೇನೋ ಫಂಕ್ಷನ್ ಆಗ್ಲಿ, ಹೋಗ್ಲೇಬೇಕಾಗತ್ತೆ.
ಹ್ಮ್ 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 ಹ್ಮ್
ಸೊ ಅಲ್ಲಿ ನಾವು ಯಾರ ಜೊತೆ ಇರ್ತೀವೋ, ಯಾರ ಜೊತೆ ಹೇಗ್ ವರ್ತಿಸ್ತೀವೋ ಅದು ಬಹಳ ಮುಖ್ಯ ಆಗತ್ತೆ.
ಹ್ಮ್ ಹ್ಮ್
ಸೊ ನಾನು ಅದರಲ್ಲಿ ತುಂಬಾ ಹುಷಾರಾಗಿದ್ದೀನಿ. ನನಗೆ ಏನು ಬೇಕು ಏನು ಬೇಡ ಅನ್ನೋ ಅರಿವು ನನಗಿದೆ.
ಹ್ಮ್
ಸೊ ಯೂಶಲಿ ಯಾರ ಮನೇಲೂ ಹೇಳ್ಕೊಡಲ್ಲ ಮೇಡಮ್, ನಿಮ್ಗೆ ಗೊತ್ತಿರೋ ಹಾಗೆ ಯಾರ ಮನೇಲೂ ಹೇಳ್ಕೊಡಲ್ಲ, ಈ ರೀತಿ ಕೆಟ್ಟ ದಾರಿ ಇಟ್ಕೊಳ್ಳಿ, ಏನೋ drugs ಮಾಡ್ಕೊಳ್ಳಿ, ಅದೆಲ್ಲ ಯಾರು ಹೇಳ್ಕೊಡಲ್ಲ.
ಹ್ಮ್ ಹ್ಮ್. ಹೌದು ಹೌದು. ಹ್ಮ್ ಹ್ಮ್ ಹ್ಮ್
ಸೊ ನಮ್ಗೆ ಹೇಳ್ಕೊಡೋ ಇದು ನಮ್ಮ ಸಂಸ್ಕೃತಿನೇ ಅಲ್ಲ. ನಮ್ಮ ಕರ್ನಾಟಕದಲ್ಲಿ ಈ ರೀತಿ ಮಾಡ್ಬೇಕು ಅನ್ನೋದು ಯಾವತ್ತೂ ಇರ್ಲಿಲ್ಲ. ಸೊ ಈಗ ಸ್ಟಾರ್ಟ್ ಆಗಿದೆ.
ಹ್ಮ್ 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 ಹ್ಮ್.
ಸೊ ಇದನ್ನ ಮುಚ್ಚ ಹಾಕ್ಬೇಕು ಅನ್ನೋ ಆಸೆ ನಂದು.
ಓಕೆ ಓಕೆ Rachana ಅವರೇ, ನಿಮ್ಗೆ ಏನ್ ಅನ್ಸುತ್ತೆ ಇವಾಗ ನೀವು ಹೇಳ್ತಾ ಇದ್ರಿ ಇವಾಗ ಸಾಕಷ್ಟು ಜನ ಕರೀತಾ ಇರ್ತಾರೆ ಪಾರ್ಟೀಸಿಗೆ ಬನ್ನಿ, ಕಾಂಟ್ಯಾಕ್ಟ್ ಬಿಲ್ಡ್ ಮಾಡ್ಕೊಳ್ಳಿ ಅಂತ. ಸೊ ಒಂದು ಹೀರೋಯಿನ್ ಅಂತ ಗುರುತಿಸ್ಕೊಂಡ ಮೇಲೆ ಆ ರೀತಿಯಾದಂತಹ ಈಗ ಹೋಗ್ಲೇಬೇಕು, ಹೋದ ಮೇಲೆ ಈ ರೀತಿ ಕಾಂಟ್ಯಾಕ್ಟ್ಸ್ಗಳು ಸಿಗುತ್ತೆ, ಸೊ ದುಡ್ಡು ಮಾಡಬೇಕು ಅನ್ನುವಂಥದ್ದು ಒಂದ್ ಕಡೆ ಆದ್ರೆ, ಮತ್ತೊಂದ್ ಕಡೆ ಈ ರೀತಿ ಒಬ್ಬ ಹೀರೋಯಿನ್ ಅಂತ ಗುರುತಿಸ್ಕೊಂಡಾಗ ಓಕೆ ಇವ್ರ ಮೇಲೂ ಕೂಡ ಒಂದು ಪ್ರೆಷರ್ ಬರ್ತಾ ಇದೆ ಈಗ ಈ ರೀತಿ ಕಾಂಟ್ಯಾಕ್ಟ್ ಅಲ್ಲಿ ಹೋದಾಗ. ಈಗ ಸಂಜನಾ ಅವ್ರು ಕೂಡ ಹೇಳ್ತಾ ಇದ್ರು, ಈಗ ರಾಹುಲ್ ಅವರನ್ನ ನಾನು ರಾಖಿ ಬ್ರದರ್ ತರ ಪರಿಚಯ ಮಾಡ್ಕೊಂಡೆ, ಆ ರೀತಿ ಇದ್ವಿ, ಬಟ್ ಈಗ ಅದೇ ನನಗೆ ಮುಳುವಾಗ್ತಾ ಇದೆ ಅಂತ. ಸೊ ಈ ರೀತಿಯಾಗಿ ಡಿಸ್ಅಡ್ವಾಂಟೇಜ್ಗಳು ಜಾಸ್ತಿ ಆಗುತ್ತೆ ಅಂತ ನಿಮ್ಗೆ ಅನ್ಸುತ್ತಾ ಹೇಗೆ?
ಎಸ್, ಅಫ್ಕೋರ್ಸ್ ಈ ರೀತಿ ಡಿಸ್ಅಡ್ವಾಂಟೇಜಸ್ ಆಗುತ್ತೆ. ಆ್ಯಂಡ್ ಅದಕ್ಕೆ ಇವತ್ತು ಇಲ್ಲಿವರೆಗೂ ಈ ಟಾಪಿಕ್ ಉಟ್ಕೊಂಡಿದೆ ಆ್ಯಂಡ್ ಇಲ್ಲಿವರೆಗೂ ಆಗಿದೆ, ಇಲ್ಲಿವರೆಗೂ ಬಂದಿದೆ ಇದು.
ಹ್ಮ್ ಹ್ಮ್ ಹ್ಮ್
ಸೊ ಆಕ್ಚುಲಿ ಅದೇ ನಾನು ಆಗ್ಲೇ ಹೇಳ್ದ ಹಾಗೆ, ನಾವು ಯಾರ ಜೊತೆ ಇರ್ತೀವಿ, ಅವ್ರು ಏನು ಎತ್ತ ಅಂತ ವೆರಿಫೈ ಮಾಡಿದ್ಮೇಲೆನೆ ನಾವು ಅವ್ರ ಜೊತೆ ಮಾತಾಡಬೇಕು ಅಥವಾ ನಮ್ಮ ಸಂಬಂಧನ ಬೆಳೆಸ್ಬೇಕು ಹೊರತು, ಯಾಕೇನಾಗುತ್ತೆ ಅಂದ್ರೆ ನಾವು ಆಕ್ಟರ್ಸ್ಗಳು ಏನಂದ್ರೆ ಎಲ್ಲಾ ಕಡೆನೂ ಲೈಟ್ ಇರುತ್ತೆ, ಎಲ್ಲಾ ಲೈಮ್ ಲೈಟಲ್ಲೂ ಕಾಣಿಸ್ಕೋತೀವಿ. ನಾವ್ ಮದ್ವೆ ಆದ್ರು, ನಾವ್ ಮಕ್ಳು ಮಾಡ್ಕೊಂಡ್ರು, ನಮ್ಮ ಲವ್ ಸ್ಟೋರಿ ಆಗ್ಲಿ, ನಮ್ ಸಿನಿಮಾಗಳಾಗ್ಲಿ, ನಮ್ಮ ಡಯಟ್ ಆಗ್ಲಿ, ಪ್ರತಿ ಒಂದಲ್ಲೂ ನಮಗೆ ಮೀಡಿಯಾ ಥ್ರೂ ಆಗ್ಲಿ, ಸೋಷಿಯಲ್ ಮೀಡಿಯಾ ಥ್ರೂ ಆಗ್ಲಿ ನಾವು ಕಾಣಿಸ್ಕೋತೀವಿ.
ಸೊ ಆ ನಿಟ್ಟಲ್ಲಿ ನಾವು ಹೇಗಿರ್ತೀವಿ, because ಏನಾಗುತ್ತೆ ಅಂದ್ರೆ ಒಂದು ಹಂತಕ್ಕೆ ಸಕ್ಸಸ್ ಪಡೆದ್ಮೇಲೆ ಅದನ್ನ ಕಾಪಾಡ್ಕೋಬೇಕು ನಾವು. ಇಷ್ಟು ಕೋಟಿ ಜನ ಇಡೀ ಕರ್ನಾಟಕ ನಮ್ಮನ್ನ ಇಷ್ಟಪಡ್ತಿದೆ ಅಂದ್ರೆ ನಾವು ಅದನ್ನ ಉಳಿಸ್ಕೋಬೇಕು.
ನಿಜ, ಹೌದು
ಸೊ ಆ ಟೈಮಲ್ಲಿ ನಾವು ಅದೇ ಇಂಥ ರಾಂಗ್ ಜಡ್ಜ್ಮೆಂಟ್ ಕೆಲವೊಂದ್ಸಲ ತಪ್ಪು ಆಗ್ಬಹುದು.
ಹೌದು ಹೌದು
ಸಂಜನಾ ಅವ್ರು ಆಲ್ರೆಡಿ ಹೇಳ್ದಾಗೆ ನಾನು ಅವ್ರನ್ನ ಫ್ರೆಂಡ್ ಆಗಿ ಮಾಡ್ಕೊಂಡು ಬ್ರದರ್ ಆಗಿ ಮಾಡ್ಕೊಂಡಿದ್ದು ಪರಿಚಯ, ಬಟ್ ಹಿಂಗಾಯ್ತು ಅಂತ. ಸೊ ಯಾವ ಹುತ್ತದಲ್ಲಿ ಯಾವ ಹಾವಿರುತ್ತೆ ಅನ್ನೋದು ಯಾರಿಗೂ ಊಹೆ ಮಾಡ್ಕೊಳಕ್ಕೂ ಆಗಲ್ಲ.
ಹೌದು.
ಸೊ ಈ ನಿಟ್ಟಲ್ಲಿ ನಾವೊಂಚೂರು ಹುಷಾರಾಗಿರ್ಬೇಕು ಅನ್ನೋದು ನಾನು ಈಗ ತುಂಬಾ ಜಾಸ್ತಿ ನಾನು ಇದನ್ನ ಯೋಚನೆ ಮಾಡ್ತಿದ್ದೀನಿ, ತುಂಬಾ ಹುಷಾರಾಗಿರ್ಬೇಕು ಅನ್ನೋದನ್ನ.
ಈಗ ಯಾರನ್ನೇ ಪರಿಚಯ ಮಾಡ್ಕೊಳ್ಬೇಕಾದ್ರೂ ಯಾರನ್ನೇ ಮಾತಾಡಿಸ್ಬೇಕಾದ್ರೂ ಒಂದು 10 ಸಲ ಯೋಚನೆ ಮಾಡಬೇಕು ಅಂತ ಒಂದು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಈಗ ಆಗ್ತಾ ಇರುವಂತಹ ಬೆಳವಣಿಗೆಗಳ ಕುರಿತಂತೆ ನಟಿ Rachana ಅವರು ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಮಾತನಾಡ್ತಾ ಇದ್ರು. Rachana ಅವರೇ, ಈಗ drugs ಜಾಲದಲ್ಲಿ ಸ್ಯಾಂಡಲ್ವುಡ್ ಸಿಲುಕೊಂಡಿರುವಂಥದ್ದು ಮತ್ತೆ ಮೊದಲ ಬಾರಿಗೆ ಸ್ಯಾಂಡಲ್ವುಡ್ ನಟಿಯೊಬ್ರು ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಅರೆಸ್ಟ್ ಆಗಿರುವಂಥದ್ದು, ಸ್ಯಾಂಡಲ್ವುಡ್ನಲ್ಲಿ ಕೆಲಸ ಮಾಡುವಂತಹ ಪ್ರತಿಯೊಬ್ಬ ನಟ ನಟಿಯರಿಗೂ ವೈಯಕ್ತಿಕವಾಗಿ ಅವರು ತಪ್ಪು ಮಾಡದೇ ಇದ್ರೂ ಕೂಡ ಸಾಕಷ್ಟು ರೀತಿಯಲ್ಲಿ ನಷ್ಟ ಉಂಟು ಮಾಡಿರುವಂಥದ್ದು. ಸೊ ಇದೆಲ್ಲ ಕ್ಲಿಯರ್ ಆಗಬೇಕು ಇಲ್ಲಿಂದ ಇಲ್ಲಿಗೆ ಅಂತ ಅನ್ನುವಂತಾದ್ರೆ ಕೊನೆಯದಾಗಿ ನೀವು ಏನ್ ಹೇಳಕ್ ಇಷ್ಟಪಡ್ತೀರಿ, ಯಾವ ರೀತಿಯಾದಂತಹ ಕ್ರಮಗಳು ಆಗಬೇಕು ಅಂತ?
ಈಗ ಆಲ್ರೆಡಿ ಇದು ಪೊಲೀಸ್ ಅವರಾಗ್ಲಿ CCB ಅವರಾಗ್ಲಿ ಇದನ್ನ ಒಂದು ನೆಕ್ಸ್ಟ್ ಲೆವೆಲ್ಗೆ ಮತ್ತೆ ಒಳ್ಳೆ ರೀತಿಯಲ್ಲಿ ಇದನ್ನ ಸಾರ್ಟ್ ಔಟ್ ಮಾಡ್ತಿದ್ದಾರೆ. ಆ್ಯಂಡ್ ಅದಕ್ಕೆ ನಾನು ಬಹಳ ಖುಷಿ ಇದ್ದೀನಿ. ಸೊ ಕೊನೆದಾಗಿ ನಾನು ಹೇಳೋದಿಷ್ಟೇ, ಯಾರು ಭಯ ಪಡ್ಕೋಬೇಡಿ. ಇಂಡಸ್ಟ್ರಿ ಮೇಲೆ ಯಾರು ಏನು ಆರೋಪ ಹೊರ್ಸಕ್ಕಾಗಲ್ಲ, ಹೊರತು ಅದು ಇಂಡಿವಿಜುವಲ್ ಯಾರೇನು ತಪ್ಪು ಮಾಡಿರ್ತಾರೆ ಅದನ್ನ ಅನುಭವಿಸ್ತಾರೆ. ಸೊ ಯಾರು ಏನು ಭಯ ಪಡ್ಬೇಕಾಗಿ, ಆ್ಯಕ್ಚುಲಿ ನಾನು ಭಯ ಪಟ್ಕೊಂಡಿದ್ದೆ. ಸೊ ಯಾರು ಭಯ ಪಟ್ಕೋಬೇಡಿ. ಆ್ಯಂಡ್ ಯಾ, ಇದೊಂದು ಆದಷ್ಟು ಬೇಗ ಸಾಲ್ವ್ ಆಗಲಿ ಅಂತ ನನ್ನ ಆಸೆ.
ಸೊ ತಪ್ಪಿತಸ್ಥರಿಗೆ ಶಿಕ್ಷೆ ಆಗಬೇಕು. ಸೊ ಯಾರಿದ್ರಲ್ಲೆಲ್ಲ ತಪ್ಪು ಮಾಡಿಲ್ಲ, ಸೊ ಅವ್ರು ಯಾರು ಟೆನ್ಷನ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಈಗ ಆಲ್ರೆಡಿ ತನಿಖೆ ಆಗ್ತಾ ಇದೆ, ಎಲ್ಲ ಮಾಹಿತಿ ಆಚೆ ಬರುತ್ತೆ ಅಂತ ಹೇಳ್ತಾ ಇದ್ರೆ. Thank you so much News18 ಕನ್ನಡದ ಜೊತೆ ಇಷ್ಟೊತ್ತು ಮಾತನಾಡಿದಕ್ಕಾಗಿ. ಏನು drugs ಮಾಫಿಯಾದಲ್ಲಿ ಕಾರ್ಪೊರೇಟರ್ ಪುತ್ರ ಮಹಾಲಕ್ಷ್ಮಿ ಲೇಔಟ್ ಕಾರ್ಪೊರೇಟರ್ ಪುತ್ರನಿಗೆ ನೋಟಿಸ್ ಕೊಟ್ಟಿದೆ ಎನ್ಸಿಬಿ. ವಿಚಾರಣೆಗೆ ಬರುವಂತ ಎನ್ಸಿಬಿ ಕಾರ್ಪೊರೇಟರ್ ಪುತ್ರನಿಗೆ ನೋಟಿಸ್ ಕೊಟ್ಟಿರುವಂತದ್ದು. ಹಾಗಾಗಿ drugs ಮಾಫಿಯಾದಲ್ಲಿ ಇದೀಗ ಕಾರ್ಪೊರೇಟರ್ ಪುತ್ರನು ಕೂಡ ಇದ್ದಾನೆ ಅನ್ನುವಂತಹ ಒಂದು ಅನುಮಾನ ಇದೀಗ ಶುರುವಾಗಿದೆ. ಯಾಕಂದ್ರೆ ಎನ್ಸಿಬಿ ವಿಚಾರಣೆಗೆ ಬರುವಂತೆ ಕಾರ್ಪೊರೇಟರ್ ಪುತ್ರನಿಗೆ ನೋಟಿಸ್ ಅನ್ನ ಕೊಟ್ಟಿದೆ. ನಿನ್ನೆ ಮನೆ ಪರಿಶೀಲನೆ ನಡೆಸಿದ್ರು ಅಧಿಕಾರಿಗಳು. ಪರಿಶೀಲನೆ ವೇಳೆ ಮಾದಕ ವಸ್ತು ಪತ್ತೆಯಾಗಿರಲಿಲ್ಲ. ಸದ್ಯ ವಿಚಾರಣೆಗೆ ಬರುವಂತೆ ಎನ್ಸಿಬಿ ನೋಟಿಸ್ ಅನ್ನ ಕೊಟ್ಟಿದೆ. ಮುಂಬೈನಲ್ಲಿ ಬಂಧಿತನಾಗಿದ್ದ ಮಹಮ್ಮದ್ ರೆಹಮಾನ್ ಬಂಧಿತನ ಸಂಪರ್ಕದಲ್ಲಿ ಈ ಕಾರ್ಪೊರೇಟರ್ ಮಗ ಇದ್ರು ಅನ್ನುವಂತಹ ಮಾಹಿತಿ ಲಭ್ಯ ಆಗಿದೆ. ಈ ಹಿನ್ನೆಲೆಯಲ್ಲಿ ನಿನ್ನೆ ಎನ್ಸಿಬಿ ತಂಡ ದಾಳಿ ಮಾಡಿತ್ತು. ಬಟ್ ದಾಳಿ ಮಾಡಿದಂತಹ ಸಂದರ್ಭದಲ್ಲಿ ಯಾವುದೇ ಮಾದಕ ವಸ್ತು ಪತ್ತೆಯಾಗಿರಲಿಲ್ಲ. ಬಟ್ ವಿಚಾರಣೆ ಮಾಡಬೇಕು, ವಿಚಾರಣೆಗೆ ಬನ್ನಿ ಅಂತ ಎನ್ಸಿಬಿ ಅಧಿಕಾರಿಗಳು ಕರೆದಿದ್ದಾರೆ. ಇದಿಷ್ಟು ಸದ್ಯದ ನ್ಯೂಸ್ ಅಪ್ಡೇಟ್ಸ್. ನೋಡ್ತಾ ಇರಿ news18 Kannada. ಜಾಲ ನಮ್ಮದು, ಬಲ ನಿಮ್ಮದು.